ಸಾಕಮ್ಮ,
ಯಾರು?
ನಾನ್ ಕಣೆ ಸಾಕಿ.
ಇವಳು ಯಾಕೆ ಬಂದ್ಲು ಕಾಫಿ ಕುಡಿಯೋ ಟೈಮ್ಗೆ? ಏನೇ?
ಏ ಸುಮ್ನೆ ಮಾತಾಡ್ಸ್ಕೊ ಹೋಗುಮ ಅಂತ ಬಂದೆ.
ಹ್ಮ್ ಸರಿ ಬಾ.
ಹ್ಮ್
ಏನು ಏನ್ ಹೇಳು?
ಅದೇ ಎಡೆ ಹಬ್ಬಕ್ಕೆಲ್ಲ ಮಾಡ್ದ ತಿಂಡಿಯಾ?
ಅಯ್ಯೋ, ನನ್ ಸೊಸೆ ಮಾಡ್ತಾವಳೆ.
ಹ್ಮ್ ಏನ್ ಏನೇನ್ ಮಾಡ್ತೀರಿ?
ಏನ್ ಮಾಡಿ?
ನಾನ್ ಮಾಡದ್ ಮಾಡ್ತೀನಿ, ನೀವೇನ್ ಮಾಡಿರಿ?
ನಾವು ಅದ್ನೇ ಮಾಡೋದು.
ಏನೇನ್ ಮಾಡ್ತೀರಿ ಹೇಳು ಆಯ್ತು.
ಅಯ್ಯೋ, ನನ್ ಮಗ ಐದ್ ಕೆಜಿ ಮಾಂಸ ಹೇಳವ್ನೆ, ಅದನ್ನ ಮಾಡ್ತೀವಿ.
ಹ್ಮ್ ಹ್ಮ್ ಮಾಂಸದಲ್ಲಿ ಏನೇನ್ ಮಾಡಿರಿ?
ಮಾಂಸದಲ್ಲಿ ಏನ್ ಮಾಡೋರು, ಮಾಂಸ ಸಾರು ಮಾಡುಮ ಅಂದ್ಕೊಂಡಿವಿ, ಅದ್ ಮಾಡ್ತೀವಿ.
ಹ್ಮ್ ಹ್ಮ್
ನೀವೆಷ್ಟ್ ಕೆಜಿ ತಂದಿದ್ದೀರಿ?
ಏ ನನ್ ಗಂಡ ಐದ್ ಕೆಜಿ ತಂದವನೆ, ಊರವರೆಲ್ಲ ಬರ್ತಾರೆ ಅಂತ.
ನೀವು ಐದ್ ಕೆಜಿ ತಂದಿದ್ದೀರಾ?
ಹ್ಮ್
ಸರಿ ಬಿಡು, ದುಡ್ಡು ಇಲ್ಲ ದುಡ್ಡು ಇಲ್ಲ ಅಂತೀಯಲ್ಲ ನೀನು ಸಾಕಿ.
ಏ ನಾನ್ ತಂದೆ ಅಣ್ಣ, ನನ್ ಗಂಡ ತಂದಿರೋದು.
ಅಯ್ಯಯ್ಯಯ್ಯ ಅಯ್ಯೋ, ನನ್ ಮೊಮ್ಮಕ್ಳು ಇವ ತಂದ್ಬಿಟ್ಟು ಈ ನಾಯಿಗೂ ಬೆಕ್ಕಿಗೂ ಮುತ್ತ ಇಕ್ತಾರೆ ಲೊಚ್ಚ ಲೊಚ್ಚನೆ.
ಏ ಬಿಡು ಅಲ್ಲಿ ಸಿಟಿ ಮುಂಡೆವಲ್ವಾ, ಅದಕ್ಕೆ.
ಆ ನಮ್ ಕಾಲದಲ್ಲಿ ಹಿಂಗಿರ್ಲಿಲ್ಲ ಬಿಡು, ನಾಯಿನ ಹೊಸ್ಲಿಂದ ಆಚೆ ಕೂರಿಸ್ತಿದ್ದ ನನ್ ಗಂಡ. ಇವ್ರು ಈಗ ಜೊತೆಗೆ ಇಟ್ಕೊಂಬನಿಕತ್ತಾರೆ ಕಣೆ.
ಹ್ಮ್ ಏನ್ ಮಾಡವು ಸಿಟಿ ಮುಂಡೆವು.
ಏ
ಹ್ಮ್ ನೀ ಸೊಸೆ ಏನ್ ಮಾಡ್ತಿದ್ದಾಳು?
ಏನ್ ಮಾಡಳು, ಕೂತವಳು ಒಳಗೆ.
ಹ್ಮ್ ಅಡ್ಗೆ ಎಲ್ಲ ಮಾಡಿದಾಳ?
ಆ ಮಾಡ್ದೆ ಇನ್ನೇನ್ ಮಾಡಳು ಬಾ, ನೀ ಸುಮ್ನೆ ತಂದಿದ್ದಾವೆ.
ಹ್ಮ್ ಮತ್ತೆ ಮಾಡ್ಬೇಕು.
ಆ ನನ್ ಮಗ ಬುಡ್ಕ ಬುಡ್ಕ ಹೋಗವನೆ.
ಹ್ಮ್ ಹ್ಮ್ ಏನ್ ಮಾಡಕ್ಕಾತತು?
ಹ್ಮ್ ಯಾವ್ದೇ ಇದ್ಯಾವ್ದೋ ಧಾರಾವಾಹಿ ಬತ್ತಿತ್ತು ಮಗ, ಲೇ ಮಗ, ಇದ್ಯಾವ್ದೋ ಧಾರಾವಾಹಿ ಹಾಕ್ಲೆ, ಅದೇ ನೆನೆ ಅದ್ಯಾವ್ದೋ ಕರ್ಣನೋ ಪರ್ಣನೋ ಅಂತ ಬತ್ತಿತ್ತಲ್ಲೇ, ಅದೆಲ್ಲ ನೀರೊಳಗ್ ಕೂತಿದ್ರಲ್ಲ, ಅದೇನೋ ಅಣ್ಣ ತಿನ್ಬಿಟ್ಟು ಅದ್ ಹಾಕ್ಲೆ ಒಂಚೂರ ನೋಡುಮ.
ಮತ್ತೆ ಏನ್ ಸಮಾಚಾರ?
ಏನಿಲ್ಲ ಕಣೆ, ಅಯ್ಯೋ ಹಬ್ಬ ಮಾಡಿ ಮಾಡಿ ಸಾಕಾಯ್ತದೆ.
ಹ್ಮ್
ಈ ಪರೀಕ್ಷಾ ಹಬ್ಬ ಬಂದ್ರಂತೂ ಸಾಕಾಗೋಯ್ತದೆ.
ಹ್ಮ್ ಯಾರ್ನ್ಯಾರ್ ಕರ್ದಿದೀರಿ?
ಯಾರ್ನ್ಯಾರ್ ಕರಿಯಮ್ಮ, ನಮ್ಮ ಮೈಕ್ಳು ಬಂದವೆ ಮಂಡ್ಯದಿಂದ.
ಹಾ ಹ್ಮ್
ಇನ್ ನನ್ ದೊಡ್ಡ ಮಗಳು ಬರ್ತಾಳೆ ಪುಡ್ತಾಯಿ ಅಂತ, ನನ್ ಮಗ ಸೊಸೆ ಬಂದವ್ರೆ, ನನ್ ಮೊಮ್ಮಕ್ಳು ಬಂದವೆ ಕಣೆ.
ಹಾ ಹ್ಮ್ ನಿಮ್ಮ ಮೊಮ್ಮಕ್ಕಳ ಹೆಸ್ರೇನು?
ಹ್ಮ್ ನನ್ ಮೊಮ್ಮಗಳ ಹೆಸ್ರು ತನು ಅಂತ ಕಣೆ.
ಹ್ಮ್ ಸುಮ್ನೆ ಕೇಳ್ದೆ ಕಣೆ.
ಯಾಕ್ ನಿಂಗ್ ಗೊತ್ತಿಲ್ವೇ? ನನ್ ಮ ನಮ್ ಮದ್ವೆ ಆಗುವಸ್ತ್ರಿಂದ ನನ್ ಜೊತೆಗೇ ಇದ್ದಿ.
ನೀನೇನು ಮತ್ತೆ ನಾನ್ ಮದ್ವೆ ಆಗೋ ವಸ್ತ್ರಿಂದ ನೀನು ಇದ್ದೀ, ನನ್ ಗಂಡನ್ಕಿಂತ ಹೆಚ್ಚಾಗೆ ಇದ್ದೀ.
ಹಾ
ಹ್ಮ್
ಅಯ್ಯೋ, ಆದ್ರೂ ನಾವು ಸಾಕಿ ಎಷ್ಟು ವರ್ಷ ಐತೆ ಜೊತೆಗಿದ್ದು.
ಹ್ಮ್
ನನ್ನ ಹೆಸ್ರು ಸಾಕಮ್ಮ, ನಿನ್ನ ಹೆಸ್ರು ಸಾಕಮ್ಮ, ನಾವಿಬ್ರು ಬೆಸ್ಟ್ ಫ್ರೆಂಡ್ ಕಣೆ.
ಹೌದು ಕಣೆ. ಹ್ಮ್ ಹ್ಮ್
ಮತ್ತೆ ಕಾಫಿ ಕುಡ್ತೀಯಾ?
ಕೊಟ್ಯಾ?
ಹ್ಮ್.
ಅವ್ಳು ಬಿಡಕ್ ಕಾಣಲ್ಲ. ಏ ಚಂದ್ರಿ, ಒಂಚೂರು ಕಾಫಿ ತಕಬೋವ, ಸಾಕಿ ಬಂದವಳೆ. ಆ ಚಕ್ಲಿ ತಿಂದಿಯಾ?
ಮಾಡಿದೀಯ ಅಲ್ಲೇ?
ಹ್ಮ್ ಕಣೆ, ಒಂಚೂರು ಮಾಡ್ದೆ ತಕೋ, ಸಾಕು.
ನೀನ್ ಇಷ್ಟೆಷ್ಟು ಕೊಟ್ಟಿಯೇ?
ಏ ಸಾಕ್ ತಕಳಿ.
ನಮ್ ಮನೆಗ್ ಬಂದು ಇಷ್ಟಿಷ್ಟು ತಿಂತೀಯೇ?
ಹ್ಞೂ, ನೀನು ಏರ್ ಸೇರ್ಸ್ ಕೊಟ್ಟಿದೆ ಬಾ.
ಹ್ಮ್
ಹ್ಮ್
ಪಾಪ ನೋಡ್ತಾದೆ ಹಾಕು ಅದಕ್ಕೆ.
ಕೊಡಿಲಿ, ನಿಂದೆ ಹಾಕು.
ಏ ಹೇಳು, ನಾನ್ ತಗೋತೀನಿ ಈಗ.
ಕಜ್ಜಾಯ ಮಾಡಿದೆ ಕಣೆ, ಚೆನ್ನಾಗದೈ.
ಹ್ಮ್ ಹ್ಮ್ ಕೊಡು ನಂಗುವೆ.
ತಿಂದಿಯಾ?
ಇನ್ನೇನು
ತಕೋ.
ಕೊಡು.
ಅಯ್ಯೋ ಸ ಸ ಸ ಸ ಬೆಕ್ಕು ನಾನೆಲ್ಲ ಜೊತೆಗೆ ಕುತ್ಕೊತಾವ್ ಕಣೆ.
ಏನ್ ಮಾಡಕ್ಕದದು ಬಿಡು ಮಗ.
ಹ್ಮ್ ಚೆನ್ನಾಗಿದ್ದದೇನೆ.
ಚೆನ್ನಾಗ್ ಮಾಡಿದಿ ಕಣೆ.
ಹ್ಮ್ ನಿಮ್ಮನೆ ತಂದ್ಕೊಡು ಬೆಳಿಗ್ಗೆಗೆ, ನೋಡ್ತೀನಿ ರುಚಿಯ.
ಹ್ಮ್ ತಂದ್ಕೊಡ್ತೀನಿ ಬಿಡು.
ಉಪ್ಪು ಸಪ್ಪೆ ಹೇಳ್ತೀನಿ.
ಹ್ಮ್
ಹ್ಮ್
ಮತ್ತೆ
ಮತ್ತಿನ್ನೇನಿಲ್ಲ ಕಣೆ.
ಹ್ಮ್ ಹ್ಮ್
ಇನ್ನೇನೆ ಧಾರಾವಾಹಿ ಬರ್ತಿತ್ತು, ನಮ್ಮ ಎಣ್ಣ ಹಾಕೊಟ್ಟಿತ್ತು.
ಹ್ಮ್ ಹ್ಮ್
ಅದೇನೋ ಹಣ್ಣು ತಿಂದ್ಬಿಟ್ಟು ಹಂಗೆ ಮನಿಕಬಿಟ್ರು.
ಹ್ಮ್
ಹೀರೋ ಹೀರೋಯಿನ್ ಅಂತೆ ಅವರು ಇಬ್ರು.
ಓ
ಈಗ ನಮ್ ಕಾಲದ ರಾಜ್ಕುಮಾರ್ ಜಯಪ್ರದ ಇದ್ರಲ್ಲ ಹಂಗೆ.
ಹಾ ಹ್ಮ್
ಮತ್ ಇನ್ನೇನೆ?
ಇನ್ನೇನ್ ಹೇಳು ಸಾಕಿ.
ಹ್ಮ್ ಏನಿಲ್ಲ ಕಣೆ.
ಹ್ಮ್
ಸರಿ ಹೋಗಿ ಎದ್ದೋಗ್, ನಿನ್ ಗಂಡ ಬಂದನು.
ಅಯ್ಯೋ ನಿನ್ನ ಬಂದಿಲ್ಲ, ಸುಮ್ಮನೆ ಇದೆ.
ಎದ್ದೋಲೆ, ಇನ್ನು ಏನ್ ಮಾಡಿದಿ?
ಏನ್ ಹಂಗಾಡ್ತೀಯ? ಏ
ಹ್ಮ್ ಎಲ್ಲ ಉಣ್ಕೊ ಉಣ್ಕೊ ಕುತ್ಕೊಳ್ಳುವ ಅಂತಿದ್ದೇನೋ.
ಇನ್ನೇನು?
ಏ ಚಂದ್ರಿ, ಮುಂದೆ ಬಾಗ್ಲಾಕು, ಜಾಲರಿ ಬಾಗ್ಲ. ಬಂದ್ ಬಂದವರೆಲ್ಲ ಒಳಗ್ ಬಂದ್ ಕುತ್ಕೋತಾರೆ. ಮಾಡಿರೋ ಎರಡ್ ಸೇರ್ಗೆ ಇಪ್ಪತ್ ಜನ ಕೊಡವೆ. ಹೋಗ್ ಹೋಗು. ಅಯ್ಯೋ ಬೇರೆ ಏ ಮಗ ಕಟಾಕು ಇವ. ಏ ಅಂಗ್ಳಿಗೆ ಬಾಯಿ ಆಗ್ತವೆ. ಏನ್ ಕಣ್ಣಾರು ಕಂಡದಿತ್ಕೆ? ಅದ್ ಯಾವ ನಾಯಿ ಅಂತ ತಂದಿದಿ ಮಗ ನೀನು? ಕಣ್ಣು ಇಲ್ಲ ಮುಸುಡಿಯೂ ಇಲ್ಲ.